ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮಣಿಪುರ ಗುರುಪಾದ ಸ್ವಾಮಿಗಳ ಪಾದಗಳಲ್ಲಿ ವಂದಿಸಿ, ಅದೇ ರೀತಿಯಾಗಿ ಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮಿ ವರರುದ್ರಮುನಿ ಶಿವಾಚಾರ್ಯರ ಪಾದಗಳಲ್ಲಿ ವಂದಿಸಿ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಹಾಗೂ ಈ ಸಹಕಾರಿ ಸಂಸ್ಥೆ ಅಧ್ಯಕ್ಷರಾದಂಥ ಸನ್ಮಾನ್ಯ ಡಾಕ್ಟರ್ ಶಿವಶರಣಪ್ಪ ಇದ್ಲಿ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮವನ್ನು ದಲ್ಲಿ ಉದ್ದೇಶಿಸಿ ಮಾತನಾಡಿ ಈಗಾಗಲೇ ಈ ಕಾರ್ಯಕ್ರಮದಿಂದ ನಿರ್ಗಮಿಸಿರ್ತಕ್ಕಂಥ ನಿರ್ಗಮಿಸುತ್ತಿರ್ತಕ್ಕಂಥ ಆದರಣೀಯಾದ ಮಾಜಿ ಸಚಿವರಂತ ಶ್ರೀ ಬಸವರಾಜ್ ಪಾಟೀಲ್ ಅನ್ವಾರಿ ಅವರೇ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ನುಡಿ ನಮನಗಳನ್ನು ನಡೆಸಿಕೊಟ್ಟಂಥ ಹಿರಿಯ ಪತ್ರಕರ್ತರಾದಂಥ ಶ್ರೀ ರವೀಂದ್ರ ಭಟ್ ಅವರೇ, ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿಯ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶರಣಗೌಡ ಪಾಟೀಲ್ ಅವರೇ, ಸಹಕಾರಿಯ ಉಪಾಧ್ಯಕ್ಷರಾದಂಥ ಹಿರಿಯರಾದಂಥ ಪಂಪಣ್ಣ ಗುಂಡಳ್ಳಿ ಅವರೇ, ವೀರೇಶ್ ಸಹಕಾರಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಯಾದಂಥ ವೀರೇಶ್ ಹಿರೇಮಠ ಅವರೇ, ಹಾಗೂ ಇಂದಿನ ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದಂಥ ಮಾತೆ ಜಯಲಕ್ಷ್ಮಿ ಮಂಗಳಮೂರ್ತಿಯವರೇ, ಡಾಕ್ಟರ್ ಸುರೇಶ್ ಸಗರದವರೇ, ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯ ಬಂಧು ಭಗಿನಿಯರೇ, ಹಾಗೂ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ಸದಸ್ಯ ಬಂಧು ಭಗಿನಿಯರೇ, ಹಾಗೂ ಈ ನಗರದ ಎಲ್ಲ ಗಣ್ಯರೇ, ಪತ್ರಕರ್ತ ಬಾಂಧವರೇ, ಬಂಧುಗಳೇ, ಇವತ್ತು ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ನಿಯಮಿತವು ಈ ಭಾಗದಲ್ಲಿ ಅತ್ಯಂತ ಉತ್ತಮವಾಗಿ ತನ್ನ ಸೇವೆಯನ್ನು ತನ್ನ ಸದಸ್ಯರಿಗೆ ನೀಡ್ತಾ ಇದೆ. ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿಯು ಎರಡೂವರೆ ಡಿಕೇಡ್ ಅಂದರೆ ಇಪ್ಪತ್ತೈದು ವರ್ಷದಿಂದ ನಿರಂತರವಾಗಿ ಅದನ್ನು ಬೆಳವಣಿಗೆಯತ್ತ ದಾಪುಗಾಲನ್ನು ಹಾಕಿದೆ. ಒಂದು ಇಪ್ಪತ್ತೈದು ವರ್ಷದಿಂದ ಒಂದು ಸಹಕಾರಿ ಸಂಸ್ಥೆಯು ನಿರಂತರವಾಗಿ ಬೆಳವಣಿಗೆಯತ್ತ ಸಾಗಿದೆ ಅಂತಂದರೆ ಅದಕ್ಕೆ ಮುಖ್ಯವಾಗಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೂ ಅತ್ಯಂತ ಪ್ರಾಮಾಣಿಕ ಮತ್ತು ಪಾರದರ್ಶಕಗೊಳ್ಳತಕ್ಕಂಥ ಆಡಳಿತ ಮಂಡಳಿ. ಈ ಒಂದು ವಿಶ್ವಾಸಾರ್ಹ ಆಡಳಿತ ಮಂಡಳಿ ಹಾಗೂ ಸಿಬ್ಬಂದಿ ವರ್ಗದವರಿಂದ ಈ ಒಂದು ಸಹಕಾರಿ ಸಂಸ್ಥೆಯನ್ನ ಇವತ್ತು ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಒಂದು ಸಹಕಾರಿಯಾಗಿದೆ. ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿಯು ಹೈದರಾಬಾದ್ ಕರ್ನಾಟಕದಲ್ಲಿ ಒಂದು ಅತ್ಯುತ್ತಮವಾದ ಅತ್ಯುತ್ತಮವಾಗಿ ಬೆಳೀತಕ್ಕಂಥ ಒಂದು ಸೌಹಾರ್ದ ಸಹಕಾರಿ ಬಂಧುಗಳೇ. ಇವತ್ತ ಅನೇಕ ಸಹಕಾರಿ ಸಂಸ್ಥೆಗಳನ್ನು ರಾಜ್ಯಾದ್ಯಂತ ಕೆಲಸವನ್ನು, ತಮ್ಮ ಸೇವೆಯನ್ನು ಕೊಡ್ತಾ ಇದ್ದಾರೆ. ಆದರೆ ಸಹಕಾರಿ ಸಂಸ್ಥೆಯು ಎಷ್ಟು ಸದಸ್ಯರನ್ನು ಹೊಂತು, ಎಷ್ಟು ಲಾಭವನ್ನು ಮಾಡ್ತು, ಎಷ್ಟು ಶೇವ ಠೇವಣಿಯನ್ನು ಸಂಗ್ರಹ ಮಾಡ್ತು ಅಂತಕ್ಕಂಥನ ಅದರ ಯಾಡಿಸ್ಟಿಕ್ ಅಲ್ಲ. ಒಂದು ಸಹಕಾರಿ ಸಂಸ್ಥೆಯು ಅವುಗಳೊಂದಿಗೆ ತನ್ನ ಗುಣಮಟ್ಟ ಮಟ್ಟವನ್ನು ಹೇಗೆ ಕಾಪಾಡ್ ಕಾಪಾಡಿಕೊಂಡು ಬಂದಿದೆ ಅಂತಕ್ಕಂಥ ಬಹಳ ಮುಖ್ಯ. ಇವತ್ತು ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ಈ ಒಂದು ಹೈದರಾಬಾದ್ ಕರ್ನಾಟಕ ಮತ್ತು ರಾಜ್ಯದಲ್ಲಿ ಉತ್ತಮ ಅತ್ಯುತ್ತಮ ಸಹಕಾರಿಗಳಿಗೆ ಒಂದು ಸೌಹಾರ್ದ ಸಹಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಈ ಒಂದು ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ರೀತಿಯ ಇನ್ನೂ ಸಾವಿರಾರು ಸಹಕಾರಿ ಸಂಸ್ಥೆಗಳನ್ನು ಹುಟ್ಟಲಿ, ಇದು ಇಡೀ ರಾಜ್ಯದ ಸಹಕಾರಿಗಳಿಗೆ ಮಾದರಿಯಾಗಲಿ. ಅದೇ ರೀತಿಯಾಗಿ ಇವತ್ತ ಯಾವುದೇ ಒಂದು ಸಹಕಾರಿ ಸಂಸ್ಥೆ ನಡಿಬೇಕಾಗಿದ್ರೆ ಅಲ್ಲಿರ್ತಕ್ಕಂಥ ಜನರು ಒಂದು ಸೌಹಾರ್ದ ಸಹಕಾರಿಗಳಿಗೆ ಠೇವಣಿಯನ್ನು ಇಡಬೇಕಾಗಿದ್ರೆ ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯ ವಿಶ್ವಾಸ ಮೇಲೆ ಠೇವಣಿಯನ್ನು ಇಡ್ತಾರೆ. ಡಾಕ್ಟರ್ ಶಣ್ ಡಾಕ್ಟರ್ ಇತ್ಲಿ ಅವರು ವೃತ್ತಿಯಿಂದ ವೈದ್ಯರಾಗಿದ್ರು ಕೂಡ ಪ್ರತಿಯೊಂದು ಪ್ರವೃತ್ತಿಯಿಂದ ಸಹಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ನಡೀತಕ್ಕಂತಹ ಸಂದರ್ಭದಲ್ಲಿ ನಾನೊಂದು ಗಮನಿಸಿದೆ, ಇವತ್ತು ಯಾವುದೇ ಒಂದು ಸಹಕಾರಿ ಸಂಸ್ಥೆಯನ್ನು ಬೆಳಿಬೇಕಾಗಿದ್ರೆ ಅದರ ಹಿಂದೆ ಕೆಲವು ವ್ಯಕ್ತಿಗಳು ನಾಣದ ಕೈಗಳನ್ನು ಕೆಲಸವನ್ನು ಮಾಡ್ತಾನೆ ಇರುತ್ತೆ. ಆ ಅವರು ಕೆಲಸ ಮಾಡಿದ್ರಿಂದ ಈ ಸಹಕಾರಿ ಸಂಸ್ಥೆಗಳನ್ನ ಇಷ್ಟು ಬೆಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತ ವೀರೇಶ್ ಅವರು ಇವತ್ತ ನಮ್ಮ ಈ ಒಂದು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಇವತ್ತು ನಾನು ಗಮನಿಸಿದೆ, ಅವರು ಈ ಕಾರ್ಯಕ್ರಮದಲ್ಲಿ ಅವರು ಒಬ್ಬರು ವೇದಿಕೆಯಲ್ಲಿ ಅತಿಥಿಗಳು. ಆದರೆ ಎಲ್ಲ ಅತಿಥಿಗಳನ್ನ ಬಂದಂತ ಗಣ್ಯರನ್ನ ಮುಂದೆ ಕೂಡಿಸಿ ಅವರು ಹಿಂದಿನ ಸಾಲಿನಲ್ಲಿ ಕೂತ್ಕೊಂಡ್ರು. ಅಂದ್ರೆ ಯಾವ ರೀತಿಯನ್ನ ಕೆಲಸ ಮಾಡಬೇಕು ನಾನು ಅಂತಕ್ಕಂಥ ಭಾವನೆಯನ್ನ ಯಾವುದೇ ಇದರಲ್ಲಿ ಬಂದಾಗ ಮಾತ್ರ ಬೆಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ಆಡಳಿತ ಮಂಡಳಿಗೆ ಅಂತ ಒಬ್ಬ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಸಿಕ್ಕಿರತಕ್ಕಂಥದ್ದು ಈ ಸಹಕಾರಿ ಸಂಸ್ಥೆ ಮತ್ತು ಸದಸ್ಯರ ಒಂದು ಪುಣ್ಯ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ ಬಂಧುಗಳೇ. ಯಾವುದೇ ಸಹಕಾರಿ ಸಂಸ್ಥೆ ಇರ್ಬೋದು, ಶಿಕ್ಷಣ ಸಂಸ್ಥೆಗಳಿರ್ಬೋದು, ಯಾವುದೇ ಅಧಿಕಾರಿಗಳಿರ್ಬೋದು, ಒಂದು ಕಾಲೇಜು ತುಂಬಾ ಚೆನ್ನಾಗಿ ನಡಿಬೇಕಾದ್ರೆ ಅಲ್ಲಿರ್ತಕ್ಕಂಥ ಪ್ರಾಚಾರ್ಯರು, ಮುಖ್ಯೋಪಾಧ್ಯಾಯರು ಪಾತ್ರ ಬಹಳ ದೊಡ್ಡದಾಗುತ್ತೆ. ಅದೇ ರೀತಿಯಾಗಿ ಇವತ್ತು ಅನೇಕ ರಾಜ್ಯಾದ್ಯಂತ ಕೆಲವು ಸೌಹಾರ್ದ ಸಹಕಾರಿಗಳನ್ನು ದಾರಿಯನ್ನು ತಪ್ತಾ ಇದ್ದಾರೆ. ಸಾವಿರಾರು ಕೋಟಿ ಮಾಡಿದ್ದಾರೆ, ದಾರಿ ತಪ್ಪಿದ್ದಾರೆ. ಇವರು ಅತ್ಯಂತ ಉತ್ತಮ ಗುಣಾತ್ಮಕವಾಗಿ ಬೆಳವಣಿಗೆ ಕಡೆ ಇವತ್ತ ಈ ಸಹ ಸೌಹಾರ್ದ ಸಹಕಾರಿ ಭ್ರಮರಾಂಬ ಹೋಗ್ಬೇಕಾಗಿದ್ರೆ ಅಲ್ಲಿರ್ತಕ್ಕಂಥ ಮುಖ್ಯ ಕಾರ್ಯನಿರ್ವಹಣಾ ನಿರ್ವಹಣಾಧಿಕಾರಿ, ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿ ಮಹತ್ವ ಬಹಳ ಮಹತ್ವದ ಪಾತ್ರವನ್ನು ನಿರ್ವಹಿಸಿದೆ. ಏನು ಅಂತಂದ್ರೆ ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಪಾರದರ್ಶಕವಾಗಿ ತನ್ನ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ಜನರಲ್ಲಿ ಜನರಿಗೆ ನೀಡ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಮತ್ತು ಈ ಒಂದು ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ಸಮಾಜಮುಖಿಯಾಗಿ ಆದಂಥ ಕೆಲಸವನ್ನು ಕೂಡ ನಿರಂತರವಾಗಿ ಮಾಡ್ಕೊಂಡು ಬಂದಿದೆ.
ನಾವು ಈಗಾಗಲೇ ನೋಡಿದೆವು ಸಮಾಜಮುಖಿ ಆದಂಥ ಕೆಲಸಗಳನ್ನು ಹೇಗೆ ಅಂತಕ್ಕಂಥದ್ದು. ಇವತ್ತ ಗವಿಸಿದ್ದೇಶ್ವರ ಅಪ್ಪವರ ಅತ್ಯಂತ ಉತ್ತಮ ವಿಚಾರಗಳನ್ನು ನಾವು ಜನರಿಗೆ ಮನೆ ಮನೆಗಳಿಗೆ ಮನೆ ಮನೆಗಳಿಗೆ ತಲುಪಿಸಬೇಕು ಅಂತಕ್ಕಂಥ ಕೆಲಸವನ್ನ ಇವತ್ತು ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ಮಾಡಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅಭಿನಂದನೆ ವಂದನೆಯನ್ನು ಸಲ್ಲಿಸಬೇಕಾಗುತ್ತೆ ಬಂಧುಗಳು. ಹೀಗಾಗಿ ಇವತ್ತ ಈ ಇವತ್ತ ಸಮ ಅನ್ವರಿ ಸಾಹೇಬರು ಹೇಳಿದ ಹಾಗೆ ಸಮಯದ ಅಭಾವ, ನೀವೆಲ್ಲರೂ ಕೂಡ ನಮ್ಮ ಭಾಷಣಗಳನ್ನು ಕೇಳಿಕ್ ಬಂದಿಲ್ಲ. ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕಾಗಿ ನಾವೆಲ್ಲ ನೀವೆಲ್ಲ ಕೂತಿದ್ದೀರಿ. ಅದಕ್ಕಾಗಿ ಬಂಧುಗಳೇ, ಈ ಒಂದು ಭ್ರಮರಾಂಬ ಪತ್ತಿನ ಸೌಹಾರ್ದ ಸಹಕಾರಿ ಬೆಳ್ಳಿ ಹಬ್ಬವನ್ನು ಏನು ಆಚರಿಸ್ಕೊಳ್ತಾ ಇದೆ, ಈ ಬೆಳ್ಳಿ ಹಬ್ಬ ಆಚರಣೆ ಮಾಡೋದರಲ್ಲಿ ಕೂಡ ತನ್ನ ಸಾರ್ಥಕತೆಯನ್ನು ಮೆರೆದಿದೆ. ಮುಂದಿನ ದಿನಗಳಲ್ಲೂ ಕೂಡ ಇದು ಇನ್ನೂ ಎತ್ತರ ಎತ್ತರಕ್ಕಾಗಿ ಬೆಳೀಲಿ, ಇನ್ನೂ ಹೆಚ್ಚು ಹೆಚ್ಚು ಸಮಾಜಮುಖಿ ಕೆಲಸಗಳನ್ನು ಮಾಡಲಿ ಅಂತ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಂಸ್ಥಾಪಕರಿಗೆ, ಈ ಕಾರ್ಯಕ್ರಮ ಆರ್ಗನೈಸರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಸಹಕಾರ.